ದಿಲ್ಲಿ ಸರ್ ಮೋದಿ ಕಾವ. ಬೆಂಗಳೂರು ಸರ್ ಈ ಸಿದ್ದರಾಮಯ್ಯನ ಹವ. ಗೋಕಾಕ್ ಸರ್ ರಮೇಶ್ ಜಾರಕಿಹೊಳಿ ಹವ. ಈ ಸುತ್ತು 20 ಹಳ್ಳಿಗೆ ಶಿವ ಎನಿಸಿಕೊಂಡಿರುವ ಈ ಶ್ರೀಮಂತ್ರಿಲ್ಲರನ್ನು ಎದುರು ನಿಲ್ಲುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನು ಮುಂದೆ ಹುಟ್ಟೋದೇ ಇಲ್ಲ. ಇಲ್ಲಿ ನಾನು ಆಡಿದ್ದೆ ಆಟ, ಮಾಡಿದ್ದೇ ಮಾಟ. ಈ 20 ಹಳ್ಳಿಗೆ, ಈ 20 ಹಳ್ಳಿಗೆ ಶಿವ ಎನಿಸಿಕೊಂಡಿರುವ ಈ ಊರು ಬರದಲ್ಲಿ ನನ್ನ ಮೋಸದ ಜಾಲವನ್ನು ಬೀಸಿ, ನನ್ನ ಮೋಸ ವಂಚನೆಯಿಂದ ಇವರೆಲ್ಲರ ಆಸ್ತಿಯನ್ನು ಎತ್ತಿ ಹಾಕಿ ಈ ಪಕ್ಕ ನಾನೇ ಅಂಡರ್ ಕಿಂಗ್ನಾಗಿ ಮೆರೆಯದಿದ್ರೆ ಈ ಶ್ರೀಮಂತ್ ಥ್ರಿಲ್ಲರ್ನೇ ಅಲ್ಲ. ಲೇ ಶಿವ, ಆ ನಿನ್ನ ಹೆಂಡತಿ ನನ್ನ ಅಂಡದ ಅರಮನೆಯ ಮಂಚದ ಮಹಾರಾಣಿ. ಜಗಪತಿ, ಲೇ ಜಗಪತಿ,
ಕಿರಿಯಾತಿರೋ ಏನ ಕಿರಿಯಾತಿರೋ ಏನು ತಿಳಿಯವತ್ರಿ ಗೌಡ್ರ?
ಆ ವಿಜಯನ 10,000 ಬಡ್ಡಿಗೆ ಬಡ್ಡಿ ಸೇರಿಸಿ ಎಷ್ಟಾಗ್ತದಲೇ ಕತ್ತೆ ನನ್ನ ಮಗನೇ?
ನೋಡ್ತೀರ ಎಟ್ಟೈತೋ ಏನೇನಾಗಿತ್ತು ನಮಗೂ ಗೊತ್ತಾಯಿಲ್ಲ. 15,620 ಆಗೈತಿ ನೋಡ್ರಿ ಇದನ್ನ ಯಾರು 15,620.
ಎಲ್ಲ ಸೇರಿಸಿ ಎಷ್ಟಾಗ್ತದಲೇ ಕತ್ತೆ ನನ್ನ ಮಗನೇ?
ಅದನ್ನ ಯಾರ ಲೆಕ್ಕ ಮಾಡ್ತೀನಿ, ಅದನ್ನೆಲ್ಲ ಮಾಡಿಲ್ಲ, ಹಿಂದೆ ಹೇಳ್ತೀನಿ ನಿಮ್ಗೆ ಲೆಕ್ಕ ಮಾಡಿ. ನೀವು ಒಂದು 15,620 ಆಗಿರ್ಬೇಕು ನೋಡ್ರಿ.
ಆ ವಿಜಯನ ಹತ್ತಿರ ಹೋಗಿ ಸಾಲದ ಬಗ್ಗೆ ವಿಚಾರಿಸಿಕೊಂಡು ಬೇಗ ಬಾರಲೇ ಮಗನೇ.
ಆಯ್ತು, ನಾ ಮಾಡ್ತೀನಿ ತೋರಿ, ನೀವು ಒಟ್ಟೆ ಕಾಳಜಿನ ಮಾಡಬೇಡ್ರಿ. ನನ್ನ ಕೆಲಸ ಅದರಿಲ್ಲ, ಬರಿದು ಹರಿದು ಮುರಿದು.
ಲೇ, ಏನಲೇ ಅದು ಊದೋದು ಹಚ್ಚೋದು?
ಅದಲ್ಲ ಅದನ್ನ ಯಾರ ಲೆಕ್ಕ ಬರಿದು ಹರಿದು ಅಂದ್ರೆ ಇದನ್ನ ರೀ, ಅದನ್ನ ಹೇಳತ್ತೀನಿ. ಯಾರು ಹೆಂಗ್ ಹೇಳತ್ತೀನಿ ನಿಮಗ? ಬಡ್ಡಿ ಮತ್ ಗಂಟ ಏನೇನಾಗೈತೆ ಅನ್ನೋದು ಅದನ್ನ ಬರಿದು ಹಚ್ಚೋದು.
ಲೇ ಶ್ರೀಮಂತ ಥ್ರಿಲ್ಲರ್, ಅನ್ಯಾಯವಾಗಿ ಇದ್ದ ನನ್ನ ಗೆಳೆಯನನ್ನು ಕೇವಲ 5,000 ಹಣಕ್ಕಾಗಿ ಮನ ಬಂದಂತೆ ಹೊಡೆದು ಕಳಿಸಿರುವಲ್ಲ ಮಗನೇ, ನಾಚಿಕೆ ಬರಲಿಲ್ಲ ನಿನ್ನ ಹೇಸು ಜನ್ಮಕ್ಕೆ.
ಅದನ್ನು ಕೇಳಲು ನೀನ್ಯಾರು ಬಡವ?
ಲೇ ಥ್ರಿಲ್ಲರ್, ಮರ್ಯಾದೆಯಿಂದ ಮಾತನಾಡುವುದನ್ನು ಮೊದಲು ಕಲಿತುಕೋ. ನಿನ್ನ ಶ್ರೀಮಂತಿಕೆ ದರ್ಪದಿಂದ ಇನ್ನೊಮ್ಮೆ ಬಡವ ಎಂದರೆ ಮಗನೇ, ಹೊರಬರುವ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ, ಎಚ್ಚರ.
ಯಾತರ ಮರ್ಯಾದೆ ಬಂದದಾಗಿ ಸುಂಕವಿಲ್ಲವೆಂದು ತಿರುಗಿ ಹೋದರೆ ನಿನಗೆ ಒಳ್ಳೆಯದು, ಇಲ್ಲದಿದ್ರೆ ನಿನ್ನನ್ನು ಇಲ್ಲೇ ಸುಟ್ಟು ಹಾಕಬೇಕಾಗುತ್ತದೆ ಮಗನೇ. Your be careful.
ಲೇ ಮಗನೇ, ನನ್ನ ಸುತ್ತಾಕ್ತಿ ನೀನಲ್ಲಲೇ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ನೀನು ಬರೇ ಬಾಯಿ ಮುಂದೆ ಮಾಡಿದ್ರೆ ಮಗನೇ ನಾನು ಕೈ ಮುಂದೆ ಮಾಡಬೇಕಾಗುತ್ತದೆ. ನೀನು ತಪ್ಪಿ ಕೈ ಮುಂದೆ ಮಾಡಿದರೆ ಮಗನೇ ನಿನ್ನ ರುಂಡವನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಎಚ್ಚರ!
ಯಾತ್ರ ಅದು ಈ ಶ್ರೀಮಂತರಿಗೆ ಆತರ ಕತ್ತೆ, ನಿನ್ನ ರುಂಡವನ್ನು ಕಡಿದು ಚೆಲ್ಲುವಷ್ಟು ಪುಂಡಲೇ ನೀನು. ಲೇ, ನಿಮ್ಮಂತ ಎಷ್ಟೋ ಪುಂಡ ಪುಡಾರಿ ನನ್ನ ಮಕ್ಕಳು ಎಷ್ಟೋ ಜನ ಸತ್ತು ಹೋಗಿದ್ದಾರೆ ಈ ನನ್ನ ಕೈಯಲ್ಲಿ. ಲೇ ಮಗ, ಕತ್ತೆ ಮಗಳೇ, ಈ ರೀತಿ ಹೋರಾಡಲು ನಿನ್ನ ಪುಂಡು ಪುಡಾರಿಯೋ ಅಥವಾ ಗುಂಡನ?
ಲೇ ಥ್ರಿಲ್ಲರ್! ನಿಮ್ಮಂತ ಬಂಡ ಶ್ರೀಮಂತರನ್ನು ಮೆಟ್ಟಿ ಹಾಕುವ ಗಂಡೆದೆಯ ಗಂಡು ನಾನು. ಮರ್ಯಾದೆಯಿಂದ ನನ್ನ ಗೆಳೆಯನ ಆಸ್ತಿಯನ್ನು ಮರಳಿ ಕೊಟ್ಟು ಬಿಡು.
ಅದನ್ನು ಕೇಳ ನೀನ್ಯಾರೋ ಮೂರ್ಖ? ಅವನು ಕೊಡಬೇಕಾದ ಇನ್ನೂ 5,000 ಹಣವನ್ನು ಕೊಟ್ಟು ಮುಂದೆ ಮಾತ್ರ ಬಂಡ ಬಡ್ಡಿಯ ಮಗಳೇ.
ಬಂಡ ನಾನಲ್ಲೇ, ನೀನು ಗುಂಡ. ಬಡವರ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿ ಅದೇ ಹಣದಿಂದ ಒದೆ ಒಪ್ಪಿಸಿ ಮೆರೆಯುತ್ತಿರುವೆಲ್ಲ ಮಗನೇ. ಅದೇ ಒಂದಲ್ಲ ಒಂದು ದಿನ ಅದೇ ಬಡವರು ನಿನ್ನನ್ನು ರೊಚ್ಚಿಗೆದ್ದು ಸುಚ್ಚು ಹಾಕುತ್ತಾರಲೇ ಮಗನೇ. ನೆನಪಿನಲ್ಲಿ ಇಟ್ಟುಕೋ, ಇಲ್ಲವಾದರೆ ಸುಮ್ಮನೆ ಸತ್ತು ಸುಡುಗಾಡು ಸೇರಬೇಡ.
ಮಕ್ಕಳೇ ಬಾಯಿ ಹೊತ್ತು ನಾಯಿ. ಈ ಸತ್ತು 20 ಈ ಶ್ರೀಮಂತ ಒಡೆಯನದ, ಈ ಶ್ರೀಮಂತ ಒಡೆಯನ ಶ್ರೀಮ ಗುಡುಗಿ ಆ ಗಗನವೇ ಗಡಗಡ ನಡುಗುತ್ತಿರುವಾಗ ಇನ್ನು ನಿಮ್ಮಂತವರ ಗತಿ ಏನಲೇ ಮಗಳೇ? ಲೇ ಸೂರ್ಯ, ನೀನು ಇನ್ನು ಚಿಕ್ಕವನು, ತಾಯಿ ಹಾಲು ಕುಡಿದು ಇನ್ನು ನಿನ್ನ ತೋಟಿ ಯಾರಿಲ್ಲ. ಲೇ ಸೂರ್ಯ, ನಾನು ಬೀರ್ ಕುಡಿದಷ್ಟು ಇನ್ನು ನೀನು ನೀರು ಕುಡಿದಿಲ್ಲ. ಸಮ್ಮನೆ ಮನೆ ಸೇರ್ಲೇ ಮಗನೇ.
ಮನೆ ಸೇರು, ಮನೆ ಸೇರಲು ನನ್ನನ್ನು ಹೇಳಿ ಎಂದು ತಿಳಿದಿರುವೆ ಆ ಮಗನೇ? ನೀನಾಡೋ ಮಾತಿಗೆ ಬೆಕ್ಕಿಗೆ ದೊರೆ ಬರಬಹುದು, ಆದರೆ ಈ ಸೂರ್ಯನಿಗೆಲ್ಲ. ದಿನ ಬೆಳಗಾದರೆ ಹುಟ್ಟುವ ಸೂರ್ಯ ಬೆಳಕನ್ನು ಕೊಟ್ಟರೆ ಈ ಸೂರ್ಯ ನಿಮ್ಮಂತ ಕುಣ್ಣಿಗಳಿಗೆ ಸಾವನ್ನೇ ತರುತ್ತಾನೆ. That is ಸೂರ್ಯ.
ಲೇ ಸೂರ್ಯ, ನಾಲಿಗೆಗೆ ಬಿಗಿ ಹಿಡಿದು ಮಾತನಾಡ್ಲೇ ಅವಿವೇಕಿ ನನ್ನ ಮಗನೇ. ನಾನು ಬಂದು ಕೇಳಿದಾಗ ನಿನಗಿನ್ನೂ ಮಲೆ ಚಿಟಿಕಿ ಹಿಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ. ಈ ಘಟ ಸರ್ಪಕ್ಕೆ ಯಾರು ಗಾಯ ಮಾಡುವ ಯಾವ ಮಗನೇ?
ಏ ಶ್ರೀಮಂತ ಥ್ರಿಲ್ಲರ್, ನಿಮ್ಮಂತ ಬಂಡನ ಮಕ್ಕಳ ಹೆದರುವ ಗಂಡಲ್ಲ ಈ ಸೂರ್ಯ. ನಿಮ್ಮಂತ ಸಾವಿರಾರು ಹಲ್ಕ ನನ್ನ ಮಕ್ಕಳ ಎದೆ ಬಗೆದು ನಿಮ್ಮ ಮೈ ಚರ್ಮವನ್ನು ಸುಲಿದು ನಾ ಮೆಟ್ಟುವ ಚಪ್ಪಲಿಯನ್ನು ಮಾಡಿಕೊಳ್ಳುವೆ.
ಮರ್ಯಾದೆಯಿಂದ ನನ್ನ ಗೆಳೆಯನ ಆಸ್ತಿಯನ್ನು ಮರಳಿ ಕೊಟ್ಟು ಬಿಡು.
ಆಸ್ತಿಯನ್ನು ಕೊಡ್ಬೇಕಾ? ಆಸ್ತಿಯನ್ನೆಲ್ಲ ಮಗಳೇ, ನಿನ್ನ ಹೆಣವನ್ನು ನಿನ್ನ ಮನೆಗೆ ಪಾರ್ಸಲ್ ಕಟ್ಟಿ ಕೊಟ್ಟು ಕಳಿಸುತ್ತೇನೆ. ಅನುಭವಿಸಲೇ ಮಗಳೇ.
ಏ ಥ್ರಿಲ್ಲರ್!
ದನಿಯಾರ, ಆವೇಶ ಪಡಬೇಡ್ರಿ. ಯಾಕಂದ್ರ ಅವ್ನು ಸ್ವಲ್ಪ ಶಾಂತ ಇರ್ಬೇಕ್ರಿ. ಪಾಪ ಅವ್ನ್ ಶಿವಪ್ಪ ಬಂಗಾರದಂತ ಮನುಷ್ಯ ರೀ.
ಲೇ ಜಗಪತಿ, ನನಗೆ ಹದ್ದು ಮೀರಿ ಮಾತಾಡಿದ ಈ ಚಾಟಲನ್ನು ಸುಮ್ಮನೆ ಬಿಡಬಾರದು.
ಏ ಥ್ರಿಲ್ಲರ್, ನಿನ್ನ ಪಾಪದ ಕೂಡ ಇನ್ನೂ ತುಂಬಿಲ್ಲ ಮಗನೇ. ನಿನ್ನ ಪಾಪದ ಕೂಡ ತುಂಬಿದ ಮೇಲೆ ನೀನು ನಿನ್ನ ಅರಮನೆ ಎಂಬ ಹುತ್ತದಲ್ಲಿ ಅಡಿಗೆ ಕುಳಿತಿದ್ದರೂ ಸರಿ, ನಿನ್ನ ಅರಮನೆ ಎಂಬ ಹುತ್ತನ್ನು ಒದ್ದುರುಳಿಸಿ ನಿನ್ನನ್ನು ಹೊರ ಎಳೆದು ತಂದು ನಿನ್ನ ರುಂಡವನ್ನು ಕತ್ತರಿಸದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ.
ಏ ತಮ್ಮ, ನೀ ಮಾತಾಡೋ ಮಾತು ಒಂದ್ ಸ್ವಲ್ಪ ಕರೆ ಐತೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಶಾಂತ ಇರು. ಸುತ್ತ ಹಳ್ಳಿಗೆಲ್ಲ ಸಾವುಕಾರದಾರ ಇಲ್ಲಿ. ಇಂಥವ್ರೆಲ್ಲ, ಇಂಥವ್ರ ಮುಂದೆ ನೀವು ಹಿಂಗೆಲ್ಲ ಮಾತಾಡಬಾರ್ದು. ಇಂಥವ್ರ ಹಿಂಗೆ ಮಾಡಿದ್ರೆ
ಮುಚ್ಚಲೇ ಬಾಯ್ ಕತ್ತೆ. ಏ ಶ್ರೀಮಂತ ದಿಲ್ಲಾರ್, ಕಂಸನ ಸಂಹಾರಕ್ಕೆ ಕೃಷ್ಣನ ಜನ್ಮ, ರಾವಣನ ಸಂಹಾರಕ್ಕೆ ರಾಮನ ಜನ್ಮ, ನಿನ್ನ ಸಂಹಾರ ಮಾಡಲಿಕ್ಕೆ ಈ ಸೂರ್ಯನ ಜನ್ಮ. ಏ ಮಗನೇ, ನಿನಗೆ ಸಮಯ ಕೊಡ್ತೇನೆ. ಅಷ್ಟರಲ್ಲಿ ನನ್ನ ಗೆಳೆಯನ ಆಸ್ತಿಯನ್ನು ಮರಳಿ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಾನೇನೆನ್ನುವುದು ನಿನಗೆ ಗೊತ್ತಲ್ಲ. ನಾನು ಅಯ್ಯೋ ಎಂದರೆ 100 ವರ್ಷ, ನಾನು ಏ ಅಂದರೆ ಮಗನೇ 3 ನಿಮಿಷ ನಿನ್ನ ಕೊಚ್ಚಾಕಿ ಬಿಡುತ್ತೇನೆ. ಹುಷಾರ್.
ಲೇ ಸೂರ್ಯ, ನ್ಯಾಯ ನೀತಿಯನ್ನು ಕಟ್ಟಾಕ್ಬೋದು, ಸತ್ಯ ಶಾಂತಿಯನ್ನು ಸುಟ್ಟಾಕ್ಬೋದು, ಆದ್ರೆ ಈ ಶ್ರೀಮಂತ್ರಿಲ್ಲರ್ನ ಏನು ಮಾಡಕ್ಕಾಗಲ್ಲ. ಲೇ, ನೀನು ಹೆಚ್ಚಿಗೆ ನಿಗರಾಡಿದ್ರೆ ನಿನ್ನ ಉಸಿರು ಶಿವನ ಪಾದಕ್ಕೆ, ಈ ನಿನ್ನ ದೇಹ ಈ ಶ್ರೀಮಂತನ ಪಾದಕ್ಕೆ.
ಏ ಥ್ರಿಲ್ಲರ್! ಮಗನೇ, ನೀನು ಕಣ್ಣು ಬಿಟ್ಟರೆ ನಿನ್ನ ಕಣ್ಣನ್ನೇ ತೆಗೆಯುತ್ತೇನೆ. ಮಗನೇ, ನೀನು ಕೈ ಎತ್ತಿದರೆ ನಿನ್ನ ಕೈಯನ್ನೇ ಕತ್ತರಿಸುತ್ತೇನೆ. ಮಗನೇ, ನೀನು ಕಾಲೆತ್ತಿದರೆ ನಿನ್ನ ಕಾಲನ್ನೇ ಕತ್ತರಿಸುತ್ತೇನೆ. ಆದರೆ ಮಗನೇ, ನಿನ್ ಜೀವ ಮಾತ್ರ ತೆಗೆಯುವುದಿಲ್ಲ. ಯಾಕೆ ಗೊತ್ತಾ? ನೀ ಮಗನೇ ಇದ್ದರೂ ಸತ್ತಂತಿರಬೇಕು. ಗುಡ್ ಬೈ ಮಗನೇ, ಹೋಗಿ ಬರ್ತೇನೆ.
ಹೋಗು ಸೂರ್ಯ, ಹೋಗು. ನಿನಗೆ ಎಲ್ಲಿ ಗೊತ್ತಾಗಬೇಕು ನನ್ನ ಮೋಸ ಮಾಡಿದ ಕುತಂತ್ರ. ನನ್ನ ಮನೆಗೆ ಬಂದು ನನಗೆ ಎದೆ ಬಿಸಿ ಮಾಡ್ತಾ ಇದ್ದೀನಲ್ಲ, ಈ ತರ ಸೇಡಿನ ಪ್ರತಿಕಾರ ನಾನು ತೀರಿಸಿಕೊಳ್ಳಲೇಬೇಕು. ಲೇ ಸೂರ್ಯ, ನಿನ್ನ ಹೆಂಡತಿ ನನ್ನ ಅರಮನೆಯಲ್ಲಿ ತಂದಿಟ್ಟುಕೊಂಡು ನಿನ್ನ ತಮ್ಮ ನನ್ನ ಮನೆಗೆ ಬಂದಂತೆ ಬಾಯಿ ಬಂದು ಹೋಗಿದ್ದಾನೆ. ಲೇ ಸೂರ್ಯ, ನಿನ್ನತ್ತಿಗೆ ನನ್ನ ಅರಮನೆಯಲ್ಲಿ ತಂದಿಟ್ಟುಕೊಂಡು ಇಡೀ ರಾತ್ರಿ ಅವಳೊಂದಿಗೆ ಸರಸ ಮಾಡಿದ್ರೆ ನನ್ನ ಹೆಸರು ಶ್ರೀಮಂತ್ ಥ್ರಿಲ್ಲರ್ನೇ ಅಲ್ಲ. ಹಂಗಾಗಲೇ ನನ್ನ ಸೇರ್ತಿರ್ತದೆ. ಜಗಪತಿ, ಇದಕ್ಕೊಂದು ಉಪಾಯ ಹುಡುಕಲೇ ಮಗನೇ.
ಆತಿಲ್ಲ, ಇದಕ್ಕೇನು ದೊಡ್ಡ ಪ್ಲಾನ್ ಮಾಡ್ತೀನಿ ತೋರಿ, ನೀವೇನು ತಲೆನೇ ಕೆಡಿಸಬೇಡ್ರಿ.
ನಮಸ್ಕಾರ ಧನಿಕರೇ, ನಮಸ್ಕಾರ.
ನಮಸ್ಕಾರ, ಬನ್ನಿ ಕಿಲ್ಲರ್. ಅಂದಾಗೆ ಹೇಗೆ ನಡೀತಿದೆ ನಮ್ಮ ಬಿಸ್ನೆಸ್? ಏನು ತೊಂದರೆ ಇಲ್ಲ ತಾನೇ?
ಇಲ್ಲ ಧನಿಕರೇ, ಇಲ್ಲ. ಆದರೆ ನಾವು ಮಾಡುತ್ತಿರುವ ಸರಾಯಿ ಬಿಸ್ನೆಸ್ ಅದೇಗೋ ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ಗೊತ್ತಾಗಿದೆ. ನಾವು ಸ್ವಲ್ಪ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು.
ನೋಡು ಕಿಲ್ಲರ್, ಈ ಸಮಾಜದಲ್ಲಿ ಕಾಂಚನ ಹಾರಿಸಿದರೆ ಕಾಲು ಚಿಕ್ಕು ಎಷ್ಟು ಅಧಿಕಾರಿಗಳಿದ್ದಾರೆ ಈ ಕಲಿಯುಗದಲ್ಲಿ. ಅಂದ ಮೇಲೆ ಆ ಇನ್ಸ್ಪೆಕ್ಟರ್ ನಮಗೆ ಯಾವ ಲೆಕ್ಕ? ಅವನನ್ನು ನಾನು ನೋಡಿಕೊಳ್ಳುತ್ತೇನೆ. ನೀನು ಧೈರ್ಯದ ಕೆಲಸವನ್ನು ಮುಂದುವರಿಸುವ.
ಅದೇಗ ಧನಿಕರೇ, ಮರದ ಮೇಲೆ ಕುಳಿತ ಹದ್ದು ಕೋಳಿಯ ದಾರಿ ಕಾದ ಹಾಗೆ ನಮ್ಮನ್ನೇ ಹಿಂಬಾಲಿಸುತ್ತಿದ್ದಾನೆ ಆ ಇನ್ಸ್ಪೆಕ್ಟರ್. ಮೊನ್ನೆ ನಾವು ಮಾಲ್ ಪಾರ್ಸಲ್ ಮಾಡುವಾಗ ನಮ್ಮನ್ನು ಬೆನ್ನು ಹತ್ತಿದ್ದ. ನಾವು ಹೇಗೋ ತಪ್ಪಿಸಿಕೊಂಡು ಬಂದೆವು.
ನೋಡು ಕಿಲ್ಲರ್, ಬಗರು ನಾಯಿ ಎಂದೋ ಕಚ್ಚೋದಿಲ್ಲ. ಆ ನಾಯಿಗೆ ಮಾಂಸದ ರುಚಿ ತೋರಿಸಿದ್ರೆ ನಮ್ಮ ಬಾಲ ಮುರಿದುಕೊಂಡು ನಮ್ಮ ಬೆನ್ನ ಹತ್ತುತ್ತದೆ. ಹಾಗೆ ಆ ಇನ್ಸ್ಪೆಕ್ಟರ್ ಹಣದಾಸೆ ತೋರಿಸಿ ನಮ್ಮ ಕೈವಶದಲ್ಲಿ ಮಾಡಿಕೊಂಡರಾಯ್ತು. ಆಮೇಲೆ ನಮ್ಮ ಸರಾಯಿ ಬಿಸ್ನೆಸ್ ಸುಲಭವಾಗಿ ಮಾಡಬಹುದಾ?
ಅದೇನೋ ಸರಿ ಧನಿಕರೇ, ಆದರೆ ಇದಕ್ಕೆಲ್ಲ ಇನ್ಸ್ಪೆಕ್ಟರ್ ಒಪ್ಪಬೇಕಲ್ಲ, ಏನು ಮಾಡೋದು?
ಮಿಸ್ಟರ್ ಕಿಲ್ಲರ್, ಈ ಕಲಿಯುಗದಲ್ಲಿ ಹಣ ಎಂದರೆ ಹೆಣ ಕೂಡ ಬಾಯಿ ಬರ್ತದೆ. ಆ ಇನ್ಸ್ಪೆಕ್ಟರ್ ಹಣ ಬಿಸಾಕಿ ನಮ್ಮ ತಾಳಕ್ಕೆ ತಲೆ ತೂಗುವಂತೆ ಮಾಡಿಕೊಂಡರಾಯ್ತು.
ಆದಷ್ಟು ಬೇಗ ಆ ಇನ್ಸ್ಪೆಕ್ಟರ್ ಅನ್ನು ನಮ್ಮ ಕೈವಶ ಮಾಡಿಕೊಳ್ಳಲೇಬೇಕು. ಅಂದಾಗ ನಮ್ಮ ಸರಾಯಿ ಬಿಸ್ನೆಸ್ ಸುಲಭವಾಗಿ ನಡೆಯುತ್ತದೆ ಧನಿಕರೇ.
ನಾನು ನಾಳೆ ಸಾಯಂಕಾಲ ಇನ್ಸ್ಪೆಕ್ಟರ್ಗೆ ಭೇಟಿಯಾಗುತ್ತೇನೆ. ನೀನು ಉಳಿದ ಮಾಲನ್ನು ಪಾರ್ಸಲ್ ಮಾಡಿಬಿಡು. ಅಂದಾಗೆ ಒಂದು ತಿಂಗಳಿಂದ ಹಣ ಬಂದಿಲ್ಲ ಯಾಕೆ?
ಹಾ, ಮರ್ತೇ ಬಿಟ್ಟಿದ್ದೆ, ತೆಗೆದುಕೊಳ್ಳಿ.
ಕಿಲ್ಲರ್, ಇದೇ ರೀತಿ ನಮ್ಮ ಯಾರು ಮುಂದೆ ನೋಡಿದರೆ ನಾವು ಕೋಟ್ಯಾಧೀಶರಾದರೆ ಸಂದೇಹ ಇಲ್ಲ. ಆಮೇಲೆ ಇವರಿಗೆ ನಾನೇ ದೊಡ್ಡ ಶ್ರೀಮಂತ. ಅಂದಾಗೆ ಇಂದು ಸಂಜೆ ನನ್ನ ಖಡ್ಗಕ್ಕೆ ರಕ್ತದ ಅಭಿಷೇಕ ಮಾಡಿಸಲೇಬೇಕು.
ದನ್ಯಾರ ದನ್ಯಾರ, ಕುರಿ ಕೋಳಿ ಕತ್ತರಿಸ್ತಾರಲ್ಲ ಹಂಗ ಕತ್ತರ್ಸಾಕ್ ಬರ್ತೈತಿ. ನೀವೇನು ಚಿಂತೆ ಮಾಡಬೇಡ್ರಿ, ಒಂದ್ ಸ್ವಲ್ಪ ಶಾಂತಿ.
ಲೋಕಪ್ಪ, ಕುರಿ ಕೋಳಿ ಕತ್ತರಿಸಲು ನಾವೇನು ಕಟಕರಲ್ಲ. ಹೇಳಿ ದನಿಕರೇ, ಯಾವ ಪ್ರಾಣಿಯನ್ನು ಬೇಟೆಯಾಡಬೇಕು?
ಇಂದು ನಮ್ಮ ವೈರ ಸೂರ್ಯ ನನ್ನ ಮನೆಗೆ ಬಂದು ನನಗೆ ಎದೆ ಬಿಸಿ ಮಾತನಾಡಿ ಹೋಗಿದಲ್ಲೇ ಆ ಬಡ್ಡಿಯ ಮಗ. ಅವನನ್ನು ಹೀಗೆ ಬಿಟ್ಟರೆ ನಮ್ಮ ಯಾರಕ್ಕೆ ಮುಂದೆ ಅಡ್ಡಿ ಬಂದೇ ಬರ್ತಾನೆ. ಆದಷ್ಟು ಬೇಗ ಅವನ ಕೈ ಕಾಲು ಕತ್ತರಿಸಿ ಹಾಕಲೇಬೇಕು.
ದನ್ಯಾರ, ಹಿಂಗ್ಯಾಕೆ ಅವಸರ ಮಾಡಾಕತ್ತೀರಿ? ನಾನೇ ಎಲ್ಲ ರಕ್ತದ ಅಭಿಷೇಕ ಎಲ್ಲ ನಾನೇ ಮಾಡ್ತೀನಿ. ನೀವು ಏನು ತಲೆ ಕೆಡಿಸಬಾರ್ದು, ಸುಮ್ಮನೆ ಇರಿ ಮತ್ತ.
ಧನಿಕರೇ, ಇಷ್ಟೊಂದು ಆವೇಶ ಒಳ್ಳೆಯದಲ್ಲ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಅದೇ ರೀತಿ ಆ ಸೂರ್ಯನನ್ನು ಉಪಾಯದಿಂದ ಮುಗಿಸಬೇಕು.
ಹೌದು ಕಿಲ್ಲರ್, ನಿನ್ನ ಮಾತಿನಂತೆ ಆ ಸೂರ್ಯನನ್ನು ಆದಷ್ಟು ಬೇಗ ಶಿವನ ಪದಕ್ಕೆ ಸೇರಿಸಲೇಬೇಕು. ನಂತರ ಆ ಬಂದಲ ಹಕ್ಕಿ ರೇಖ ನನ್ನ ಅರಮನೆಯ ಮಂದಲ ಮಹಾರಾಣಿ.
ಆಯ್ತು ಧನಿಕರೇ, ನಾನು ಸ್ವಲ್ಪ ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬರುತ್ತೇನೆ.
ಆಯ್ತು ಕಿಲ್ಲರ್, ಹಾಗೆ ನಮ್ಮ ಕ್ಲಬಿಗೆ ಹೋಗಿ ನಮ್ಮ ಕೆಲಸ ಹೇಗೆ ನಡೀತದೆ ನೋಡಿಕೊಂಡು ಬನ್ನಿ.
ಆಗಲಿ ಧನಿಕರೇ, ಬರುತ್ತೇನೆ.
ನಡ್ರಿ, ಹೋಗು ನಡ್ರಿ ದನ್ಯಾರ, ದೌಡ್ ಹೋಗು ನಡ್ರಿ.
जी हाँ, मैं हूँ खलनायक. ಜಗಪತಿ, ಇಲ್ಲಿಗೆ ನನ್ನ ತಂಗಿಯ ಓದು ಮುಗಿಯಿತು. ಆದಷ್ಟು ಬೇಗ ಅವಳನ್ನು ಊರಿಗೆ ಕರೆ ತರಲೇಬೇಕು. ನಡೆ ಹೋಗೋಣ.
ಆಯ್ತು ನಡ್ರಿ ದನ್ಯಾರ, ಹೋಗು ನಡ್ರಿ.